ಇಂದಿನ ಹೋರಾಟದವನ್ನ ನೇತೃತ್ವವನ್ನ ತೆಗೆದುಕೊಂಡಿರುವಂತ ಮಾಜಿ ಶಾಸಕರು ಹಿರಿಯರಾದಂತ ಸುಭಾಷ್ ಗುತ್ತೇದಾರ್ ಅವರೇ, ಭಾರತೀಯ ಜನತಾ ಪಾರ್ಟಿಯ ಅಧ್ಯಕ್ಷರಾದಂತ ಅಶೋಕ್ ಬಗಲಿ ಅವರೇ, ಇವತ್ತು ದೊಡ್ಡ ದೊಡ್ಡ ಮಾತುಗಳನ್ನ ಆಡುವಂತ ಬಿ ಆರ್ ಪಾಟೀಲ್ರಿಗೆ ನಾನು ಪ್ರಶ್ನೆ ಮಾಡ್ತೇನೆ. ಕಳೆದ 2-3 ವರ್ಷಗಳಲ್ಲಿ ಆದಂತ ರಸ್ತೆಗಳು ಇವತ್ತು ಸಂಪೂರ್ಣವಾಗಿ ಹಾಳಾಗಿ ಹೋಗಿದೆ. ಅದನ್ನ ಸರಿ ಮಾಡಬೇಕು ಅನ್ನುವಂತ ಕೂಗನ್ನ ಅಲ್ಲಿನ ರೈತರು, ಅಲ್ಲಿರ್ತಕ್ಕಂಥ ಹಳ್ಳಿಯ ಜನ ನಿಮ್ಗೆ ಕೊಟ್ರು. ಇವತ್ತು ನೀವೇನ್ ಮಾಡ್ತಾ ಇದ್ದೀರಿ? ಸಂಪೂರ್ಣ ಭ್ರಷ್ಟಾಚಾರದಲ್ಲಿ ತೊಡಕೊಂಡಿರ್ತಕ್ಕಂಥವ್ರು ಇವತ್ತು ಆ ರಸ್ತೆಗಳನ್ನ ಯಾರು ಕಳಪೆ ಮಾಡಿದರೆ ಅವರಿಗೆ ಭ್ರಷ್ಟ ಅಂತ ಒಂದು ಕಾಂಟ್ರಾಕ್ಟರ್ ಅನ್ನ ಬ್ಲಾಕ್ ಲಿಸ್ಟ್ ಸೇರಿಸಬೇಕಾಗಿತ್ತು. ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಅವ್ರ ಮೇಲೆ ಆಕ್ಷನ್ ತಗೊಳ್ಬೇಕಾಗಿತ್ತು. ನಾವು ಒಪ್ತಿದ್ವಿ, ನೀವು ಸಮಾಜವಾದಿ ಶಾಸಕರು, ಮಜಾವಾದಿ ಶಾಸಕರಲ್ಲ ಅಂತೇಳಿ ನಾವು ಅಂದ್ಕೊಳ್ತಿದ್ವಿ. ಆದ್ರೆ ಇವತ್ತು ನೀವು ಅವರನ್ನ ರಕ್ಷಣೆ ಮಾಡ್ಲಿಕ್ಕೆ ಹೊರಟ್ರೆ ಇದರಲ್ಲಿ ನಿಮ್ದೇನೋ ಪಾಲಿರ್ಬೇಕು ಅಂತ. ಇವತ್ತು ನಿಮ್ಮದು ಪಾಲ್ ಇಲ್ಲದೆ ಇದ್ರೆ ಯಾಕೆ ನೀವು ರಕ್ಷಣೆಯನ್ನು ಮಾಡ್ತಿದ್ದೀರಿ ಅಂತ ಕಾಂಟ್ರಾಕ್ಟರ್ ಬೆನ್ನಿಗೆ ನೀವು ನಿಂತಿದ್ದೀರಿ. ನಿಮ್ಮ ಸುಪುತ್ರ ನಿಂತಿದ್ದಾನೆ. ಇವತ್ತು ಅಲ್ಲಿರುವಂತಹ ಅಧಿಕಾರಿಗಳನ್ನ ನೀವು ಕಾಪಾಡ್ತಾ ಇದ್ದೀರಿ ಅಂತ ಹೇಳಿದ್ರೆ ನೀವು ಸಮಾಜವಾದಿ ನಾಯಕರಲ್ಲ, ಮಜಾವಾದಿ ನಾಯಕರು, ಮಜಾವಾದಿ ನಾಯಕರು ನೀವು.
ಅಲ್ಲಿ ಪಟ್ಟಾವಳಿಯಲ್ಲಿ ಸುಮಾರು 25 ಲಕ್ಷ ಖರ್ಚು ಮಾಡಲಾರ್ದೆ ಬರೇ ಡಾಂಬರೀಕರಣ ಎಳೆದು ಮಾಡಿದ ಒಂದು ತಿಂಗಳೂ ಆಗಿಲ್ಲ, ಎಲ್ಲ ಹೋಗಿ ಟ್ರಕ್ಕಿನವರೆಗೆ ಇವತ್ತ ಗಾಡಿ ಬಿದ್ದಾವಲ್ಲಿ. ಎಷ್ಟೋ ಸಲ ಹೇಳಿದ್ರು ಕೂಡ, ಕಂಪ್ಲೇಂಟ್ ಮಾಡಿದ್ರು ಕೂಡ ಅಧಿಕಾರಿಗಳು ಏನು ಮಾಡ್ತಾ ಇಲ್ಲ. ಎರಡನೇದು ಕೊಡ್ಲಂಗರ ಟು ಯಲ್ನಾವದಿಗೆ 4 ಕೋಟಿ ರೂಪಾಯಿ ಕೆಲಸ, ಸುಮಾರು 50 ಲಕ್ಷನೂ ಖರ್ಚು ಮಾಡಿಲ್ಲ ಅಲ್ಲಿ. ಇವತ್ತ 3.5 ಕೋಟಿ ರೂಪಾಯಿ ಇವತ್ತು ಎತ್ತು ಹಾಕಿದ್ದಾರೆ. ಅದ್ರ ಸಲುವಾಗಿ ಇವತ್ತು ಅಲ್ಲಿ ಮೋಟರ್ ಸೈಕಲ್ನು ಕೂಡ ಹೋಗ್ಲಾರ್ದಂತ ಪರಿಸ್ಥಿತಿ ಇವತ್ತ ಆ ರೋಡ್ಗಳದಾಗಿದೆ. ಇದಕ್ಕೆ ಕಾರಣ ಯಾರಪ್ಪ ಅಂದ್ರೆ ಬಿ ಆರ್ ಪಾಟೀಲ್ರು. ಬಿ ಆರ್ ಪಾಟೀಲ್ರು ಅಧಿಕಾರಿಗಳಿಗೆ ಹೇಳಿಕೆಸಿಂದ ಈ ತರ ಒಂದು ದುಡ್ಡು ಎತ್ತಿ ಹಾಕ್ತಾ ಇದ್ದಾರೆ. ತಾವು ಏನು ಅಜಯ್ ಸಿಂಗ್ ಅವರಿಗೂ ಕೂಡ ನಾನು ಮಾತಾಡಿದ್ದೀನಿ ಬೆಂಗಳೂರಲ್ಲಿ. ಅವರು ಅಧಿಕಾರಿಗಳಿಗೆ ಕಳಿಸಿ ನಾನು ನೋಡಿ ಮತ್ತೆ ಮಾಡ್ಲಿಕ್ಕೆ ಕಳಿಸ್ತೀನಿ ಅಂತ ಹೇಳಿದ್ದಾರೆ. ಆದ್ರೂ ಕೂಡ ಇವತ್ತು ಬಿ ಆರ್ ಪಾಟೀಲ್ರು ಇವತ್ತ ಈ ರೋಡ್ ಅಲ್ಲದೆ ಬೇರೆ ಬೇರೆ ಕೆಲಸನೂ ಕೂಡ 23ರದ ಇಸ್ವಿದಾಗ ಅದ್ರಾಗನು ಕೂಡ ಅದ, 24ರದಾಗನು ಅದ, 25ರದಾಗನು ಅದ. ಒಂದೇ ಕೆಲಸಕ್ಕೆ ಎರಡೆರಡು ಮೂರ್ ಮೂರ್ ಸಾರಿ ಇಟ್ಟು ದುಡ್ಡು ಎತ್ತಿ ಹಾಕ್ತಾ ಇದ್ದಾರೆ. ಅದಕ್ಕೆ
ಈಗಾಗಲೇ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟು ನಿನ್ನೆ ನಡೆದಿರ್ತಕ್ಕಂಥ ಭೂಸನೂರ್ ಶುಗರ್ ಫ್ಯಾಕ್ಟರಿಯ ಚುನಾವಣೆಯಲ್ಲಿ ಏನೇನು ಅವಾಂತರಗಳು ನಡೆದು ಅಂತ ಹೇಳಿ ನಮ್ಮ ಗುತ್ತೇದಾರ್ ಸಾಹೇಬರು ಮತ್ತು ಹರ್ಷಾನಂದ್ ಅವರು ವಿಸ್ತಾರವಾಗಿ ಹೇಳಿದ್ದಾರೆ. ನೋಡ್ರಿ, ಜನತಾ ಬಜಾರ್ದ ಬ್ಯಾಲೆಟ್ ಪೇಪರ್ ಒಯ್ದು ಶುಗರ್ ಫ್ಯಾಕ್ಟರಿ ಎಲೆಕ್ಷನ್ ಮಾಡ್ತಾರಂದ್ರೆ ಇದಕ್ಕಿಂತ ದುರಾಡಳಿತ, ಇದಕ್ಕಿಂತ ಕಳ್ಳರು ಬೇಕಾ? ಅದಕ್ಕ ಕಾಂಗ್ರೆಸ್ನವರು ಅವ್ರ ನಾಯಕ ರಾಹುಲ್ ಗಾಂಧಿ ಪಪ್ಪು ಓಟ್ ಚೋರಿ ಓಟ್ ಚೋರಿ ಅಂತೇಳಿ ಸುಮ್ಮನೆ ಏನ್ ಗೊತ್ತಿಲ್ಲ ಗಾಯಿ ಇಲ್ಲ ತಿರ್ಗಾಡತ್ತಾರ. ಓಟ್ ಚೋರಿ ಇವ್ರು ಸ್ಟಾರ್ಟ್ ಮಾಡಿರೋದು. ಪರಂ ಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 52ರಲ್ಲಿ ಚುನಾವಣೆಗೆ ನಿಂತಾಗ ಅವ್ರಿಗೆ ಸೋಲಿಸ್ಬೇಕು ಅಂತ ಹೇಳಿ ನೆಹರು ಅವಾಗಿನ ಪ್ರಧಾನಮಂತ್ರಿ ಎರಡೆರಡು ಸಾರಿ ಬರ್ತಾರ ಅವ್ರ ಕ್ಷೇತ್ರಕ್ಕೆ. ಒಂದ್ ಸಾರಿ ಬರೋದು ರಾಮಾಯಣದ, ಎರಡು ಸಾರಿ ಬರ್ತಾರ. ಕೊನೆಗೆ ಚುನಾವಣೆ ಆಗ್ತದ, ಮತಗಣನೆ ಆಗ್ತದ. ಬಾಬಾ ಸಾಹೇಬರು ಕೇವಲ 13,000 ಓಟ್ಲಿಂದ ಸೋಲ್ತಾರ. ತಿರಸ್ಕೃತ ಮತಗಳು ಎಷ್ಟಿರ್ತಾವ ಗೊತ್ತಾ? 74,000. ಆ 74,000 ಓಟ್ ಚೋರಿ ಮಾಡಿ ಬಾಬಾ ಸಾಹೇಬ್ರಿಗೆ ಸೋಲಿಸಕತ್ತವ ಕಾಂಗ್ರೆಸ್. ಎರಡನೇ ಚೋರಿ ಇಂದಿರಾ ಗಾಂಧಿ 1970ರಲ್ಲಿ ಸೋಲ್ತೀನಂತ ಭಯಭೀತರಾಗಿ ಒಬ್ಬ IAS ಅಧಿಕಾರಿನೇ ಎಲೆಕ್ಷನ್ ಏಜೆಂಟ್ ಮಾಡಿಕೊಂಡು ಇಡೀ ಕ್ಷೇತ್ರದಲ್ಲಿ ಓಟ್ ಚೋರಿ ಮಾಡೋದ್ರ ಮೂಲಕ ಗೆದ್ದ ಮೇಲೆ ಅಲ್ಲಿನ ಪ್ರತಿಸ್ಪರ್ಧಿ ಕೋರ್ಟಿಗೆ ಹೋಗ್ತಾರೆ. ಕೋರ್ಟ ಇಂದಿರಾ ಗಾಂಧಿ ಅವ್ಯವಹಾರ ಮಾಡಿ ಅನಧಿಕೃತವಾಗಿ ಚುನಾವಣೆಯಲ್ಲಿ ಗೆದ್ದಿದ್ದಾರೆ. ಅವರ ಚುನಾವಣೆಯನ್ನ, ಅವರ ಗೆಲುವನ್ನ ಅಸಿಂಧುಗೊಳಿಸ್ತವೆ. ಮತ್ತೆ ಸುಪ್ರೀಂ ಕೋರ್ಟ್, ಇಂದಿರಾ ಗಾಂಧಿ ಸುಪ್ರೀಂ ಕೋರ್ಟ್ ಕೂಡ ಉತ್ತರ ಪ್ರದೇಶ ಹೈಕೋರ್ಟ್ನ ನ್ಯಾಯಾಲಯದ ತೀರ್ಪನ್ನು ಎತ್ತಿ ಹಿಡಿತು. ಹೌದು, ಇಂದಿರಾ ಗಾಂಧಿ ಅವರು ಇಲ್ಲಿ ಅವ್ಯವಹಾರ ಮಾಡಿದ್ದಾರೆ, ಭ್ರಷ್ಟಾಚಾರ ಮಾಡಿದ್ದಾರೆ ಅಥವಾ ಮತಚೋರಿ ಮಾಡಿದ್ದಾರೆ ಅಂತಕ್ಕಂಥದ್ದು ಸಾಬೀತಾಗಿದೆ. ಹಂಗಾಗಿ ಇಂದಿರಾ ಗಾಂಧಿ ಅವರ ಏನು ಎಲೆಕ್ಟ್ ಆಗಿರ್ತಕ್ಕಂಥದ್ದು ಅಸಿಂಧುಗೊಳಿಸ್ತದೆ. ಅವಾಗ ಇಂದಿರಾ ಗಾಂಧಿ ಎಮರ್ಜೆನ್ಸಿ ಹೇರೋದ್ರ ಮೂಲಕ 2 ವರ್ಷ ಸಂವಿಧಾನವನ್ನೇ ಮೊಟಕುಗೊಳಿಸಿ ಇಡೀ ದೇಶದ ಏನು ವಿರೋಧ ಪಕ್ಷದ ನಾಯಕರನ್ನ, ಪತ್ರಕರ್ತರನ್ನ, ಹೋರಾಟಗಾರರನ್ನ ಜೈಲಿನಲ್ಲಿ ಇಟ್ಟು ಮತಚೋರಿ ಪ್ರಾರಂಭ ಮಾಡಿರ್ತಕ್ಕಂಥದ್ದು ಇಂದಿರಾ ಗಾಂಧಿ. ಕಾಂಗ್ರೆಸ್ನವರು, ಭಾರತೀಯ ಜನತಾ ಪಕ್ಷದವರಲ್ಲ. ಸಾಹೇಬರು ಅದು ಯಾರೋ ಹಳವ ಯಾರು ಸುಟ್ಟಾರೋ, ಯಾವ ಪೇಪರ್ ಸುಟ್ಟಾರೋ, ಅದು ಬ್ಯಾಲೆಟ್ ಪೇಪರ್ ಸುಟ್ಟರು ಸುಭಾಷ್ ಗುತ್ತೇದಾರು. ಎಲೆಕ್ಷನ್ ಆಗಿ 1 ವರ್ಷ 2 ವರ್ಷಕ್ಕೆ ಯಾಕೆ ಸುಡ್ತಾರ? ಏನ್ ಅವಶ್ಯಕತೆ ಅದ ಅದ್ರದ್ದು?
ಸುಡ್ಬೇಕಾದ್ರೆ ಪೂರನೇ ಸುಡ್ತಾರೆ ಪೆಟ್ರೋಲ್ ಹಾಕಿ. ಇದು ಹೇಳೋದೊಂದು ಮಾಡೋದೊಂದು ಬಿ ಆರ್ ಪಾಟೀಲ್ರು ಮಾಡ್ತಾರೆ. ಹೇಳೋದು ನಾ ಸಮಾಜವಾದಿ ನಾಯಕ ಇದ್ದೀನಿ, ಜೆಪಿ ಚಳವಳಿಯಲ್ಲಿ ಭಾಗವಹಿಸೀನಿ, ಅದು ಮಾಡೀನಿ ಇದು ಮಾಡೀನಿ ಅಂತ ಹೇಳೋದು, ಇಲ್ಲಿ ಲೂಟಿ ಮಾಡೋದು. ನೀವು ನೋಡ್ರಿ, KKRDಬಿದು ಪೂರಾ ಡೀಟೇಲ್ ಕೊಟ್ಟಾರ. ಓವರ್ಲ್ಯಾಪಿಂಗ್ ಸವಳೇಶ್ವರದಿಂದ ಪಡಸಾವಳಿವರೆಗೆ, ಪಡಸಾವಳಿಯಿಂದ ಸವಳೇಶ್ವರವರೆಗೆ, ಇದು ಓವರ್ಲ್ಯಾಪಿಂಗ್ ಅಂತಾರೆ. ಗ್ರಾಮ ಪಂಚಾಯತ್ ಅವರು, ತಾಲೂಕು ಪಂಚಾಯತ್ ಅವರು ಅಲ್ಲಿ ಅಲ್ಲಿ ಮಾಡ್ತಾರೆ, ಕೇಳಿದೀವಿ ನಾವು. ಇವರು ಶಾಸಕರೇ ದೊಡ್ಡ ದೊಡ್ಡ 2 ಕೋಟಿ 4 ಕೋಟಿ ಕಂಪೌಂಡ್ ಅಲ್ಲ, ಇಲ್ಲಿಂದ ಅಲ್ಲಿಗೆ ಅಲ್ಲಿಂದ ಇಲ್ಲಿಗೆ ಕಂಪೌಂಡ್ ಅನ್ನು ಓವರ್ಲ್ಯಾಪಿಂಗ್ ಮಾಡಿ 2-2 ಕೋಟಿ ರೂಪಾಯಿ ಇಲ್ಲಿಂದ ಅಲ್ಲಿಗೆ ಅಲ್ಲಿಂದ ಇಲ್ಲಿಗೆ 2-2 ಕೋಟಿ ರೂಪಾಯಿ ಎತ್ತಾರಂದ್ರ ಇಡೀ ತಾಲೂಕಿನಲ್ಲಿ ಸುಮಾರು ನೂರಾರು ಕೋಟಿ ರೂಪಾಯಿ ಬಿ ಆರ್ ಪಾಟೀಲ್ರು ಮತ್ತು ಅವ್ರ ಹಿಂಬಾಲಕರು ಅಧಿಕಾರಿಗಳು ಸೇರಿ ಎತ್ತಿರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ನಮ್ಮ ಸರ್ಕಾರ ಇದ್ದಾಗ 40% 40% ಅಂತ ಕಾಂಗ್ರೆಸ್ನವರು ಆರೋಪ ಮಾಡ್ತಾ ಇದ್ರು. ಇವತ್ತು 40% ಇಲ್ಲ, 100%.
ಇಂದಿನ ಮಾನ್ಯ ಸುಭಾಷ್ ಗುತ್ತೇದಾರ್ ಸರ್ ಅವರು ಏನು ಮನವಿ ಕೊಟ್ಟಿದ್ದಾರೆ, ಅದರೊಂದಿಗೆ ಆಳಂದ್ ತಾಲೂಕಿನ ಎಲ್ಲ ಒಂದು ತಾವೇನು ವಿವಿಧ ಗ್ರಾಮಗಳಿಂದ ಕೂಡ ತಾವು ಬಂದಿದ್ದೀರಿ. ಅದರೊಂದಿಗೆ ಮಾನ್ಯ ರಾಜಶೇಖರ್ ಸರ್ ಅವರು ಕೂಡ ಬಂದಿದ್ದಾರೆ. ಈ ಒಂದು ಕೊಟ್ಟಂತಹ ಮನವಿಯನ್ನು ಅನುಸರಿಸಿ ಈಗಾಗಲೇ ನಮ್ಮ ಒಂದು ಏನಂತಂದ್ರೆ ಅಧ್ಯಕ್ಷರ ಒಂದು ಗಮನಕ್ಕೂ ಕೂಡ ಬಂದಿದೆ ಸರ್. ಆಮೇಲೆ ಮಾನ್ಯ ಕಾರ್ಯದರ್ಶಿ ಸರ್ ಅವರಿಗೂ ಕೂಡ ಗಮನಕ್ಕೆ ಬಂದ ನಂತರ ತಾವೇನು ಕೊಟ್ಟಿದ್ರಿ ಮನವಿ ಕೊಟ್ಟು ನಮ್ಮ ಆಫೀಸಿಗೆ ಇಂಟಿಮೇಷನ್ ಕೂಡ ಮಾಡಿದ್ರಿ, ತಾವು ಧರಣಿ ಸತ್ಯಾಗ್ರಹ ಮಾಡ್ತೇವೆ ಅಂತ ಹೇಳಿ. ಅವತ್ತಿನ ದಿವಸನ 2ನೇ ತಾರೀಕಿಗೆ ನಾವು ಮಾನ್ಯ ಇವರು DC ಅವರಿಗೂ ಮತ್ತು CEO ZP ಅವರಿಗೂ ಕೂಡ ಸದರಿ ಏನು 2 ವರ್ಕ್ಗಳು ಇದಾವ ಅವೆರಡೂ ಕೂಡ PRED ಮತ್ತು KRID ಅಲ್ಲಿ ನಿರ್ವಹಿಸ್ತಾ ಇದ್ದಾರೆ. ಇವೆರಡೂ ವರ್ಕ್ಗಳಲ್ಲಿ ಏನು ಭ್ರಷ್ಟಾಚಾರ ಆಗಿದೆ ಅಥವಾ ಕಳಪೆ ಕಾಮಗಾರಿ ಆಗಿದೆ ಅನ್ನೋದ್ರ ಬಗ್ಗೆನೂ ಕೂಡ ಸೂಕ್ತ ತನಿಖೆ ಕೈಗೊಂಡು ಕೂಡಲೇ ವರದಿ ಕೊಡುವಂತನೂ ಕೂಡ ನಾವು ಈಗಾಗಲೇ ಲೆಟರ್ ಬರ್ದಿದ್ದೇವೆ ಸರ್. ಆ ಒಂದು ವರದಿ ಬಂದ ತಕ್ಷಣ ನಿಯಮಾನುಸಾರವಾಗಿ ನಾವು ಅದೇನು ತನಿಖೆ ವರದಿ ಅನುಸಾರವಾಗಿ ಕ್ರಮ ತೆಗೆದುಕೊಳ್ಳೋಕ್ಕೂ ಕೂಡ ನಾವು ಮುಂದುವರ್ತೇವೆ ಅಂತ ಹೇಳ್ತಾ ಇದ್ದೇವೆ ಸರ್.